ಸ್ನೇಹಿತರೆ, ಇಂಡಸ್ಟ್ರಿ ಅಂದರೆ ಸಾಕು ಹೆಣ್ಣು ಮಕ್ಕಳನ್ನು ಕೀಳಾಗಿ ನೋಡುತ್ತಾರೆ ಅಂತ ಎಲ್ಲರೂ ಭಾವಿಸ್ತಾರೆ. ಸೊ ಅದೇ ರೀತಿ ಇದೀಗ ಖ್ಯಾತ ಕನ್ನಡದ ನಟಿ ಅನುಪಮಾ ಗೌಡ ಮತ್ತು ನಿರ್ದೇಶಕನ ರಾಸಲೀಲೆ ವಿಡಿಯೋ ವೈರಲ್ ಆಗಿದ್ದು, ಏನಾಗಿದೆ ಅಂತ ಕೇಳಿದ್ರೆ ನೀವು ಕೂಡ ಒಂದು ಕ್ಷಣ ಶಾಕ್ ಆಗ್ತೀರಾ. ಹಾಗಾದ್ರೆ ನಿಜಕ್ಕೂ ನಡೆದಿದ್ದೇನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಇವರ ನಿರೂಪಣೆ ಇಷ್ಟವಾಗಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಕನ್ನಡ ಕಿರುತೆರೆ ನಟಿ ಹಾಗೂ ನಿರೂಪಕಿ ಅನುಪಮಾ ಗೌಡ ತಮ್ಮ ಬಣ್ಣದ ಜರ್ನಿಯಲ್ಲಿ ಸುಮಾರು 2 ಸಲ ಕಾಸ್ಟಿಂಗ್ ಕೌಚ್ ಎದುರಿಸಿದ್ದಾರಂತೆ. ರಶ್ಮಿ ಯೂಟ್ಯೂಬ್ ಚಾನಲ್ನಲ್ಲಿ ಮಾತನಾಡಿದ್ದಾರೆ. ಈಗ ಕಾಸ್ಟಿಂಗ್ ಕೌಚ್ ಬಗ್ಗೆ ಎಲ್ಲೂ ಇಲ್ಲ, ನಾನು ಕೇಳಿಲ್ಲ. ಆದರೆ ಮೀಟೂ ಮೂವ್ಮೆಂಟ್ ಶುರುವಾದ ಮೇಲೆ ಎಲ್ಲವೂ ಸೈಲೆಂಟ್ ಆಗಿ ಬಿಟ್ಟಿದೆ ಎಂದು ಅನುಪಮಾ ಗೌಡ ಹೇಳಿದ್ದಾರೆ. ಆದರೆ ನನಗೆ ಒಮ್ಮೆ ಕರೆ ಬಂತು. ಒಬ್ಬರು ನಿರ್ದೇಶಕರು, ನಿರ್ಮಾಪಕರು ಕರೆ ಮಾಡಿ ನಿಮಗೆ ಸ್ಟೋರಿ ಹೇಳಬೇಕು, ಆದರೆ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅಂದರು. ಅಕ್ಕ ಸೀರಿಯಲ್ ಮಾಡುವ ಸಮಯದಲ್ಲಿ ನಡೆದ ಘಟನೆ ಇದು. ಹೊಸ ತಂಡದ ಜೊತೆ ಆದ ಮಾತುಕತೆ. ಅದಕ್ಕೆ ನೇರವಾಗಿ ಆಗಲ್ಲ, ಸಿನಿಮಾ ಮಾಡಲ್ಲ ಎಂದೆ. ಇನ್ನು ಅದಕ್ಕೂ ಮುನ್ನ ದುಬೈ ಕಾರ್ಯಕ್ರಮವೊಂದು ಹೋಸ್ಟ್ ಮಾಡಿದ್ದೆ. ಮೀಟಿಂಗ್ ಅಂತ ಹೇಳಿ ಕಾಫಿ ಡೇಗೆ ಕರೆದ್ರು. ಅನುಮಾನದಲ್ಲಿ ಆ ಜಾಗಕ್ಕೆ ಭೇಟಿ ಕೊಟ್ಟೆ. ಮಾತಿನ ನಡುವೆ ನೀವು ಓನರ್ ಜೊತೆ ಡಿನ್ನರ್ಗೆ ಬರಬೇಕಾಗುತ್ತದೆ ಅಂದರು. ನಾನು ಯಾಕೆ ಓನರ್ ಜೊತೆ ಬರಬೇಕು ಎಂದು ಕೇಳಿದ್ದಕ್ಕೆ ಗೊತ್ತಲ್ಲ, ಇದಕ್ಕಿಂತ ಜಾಸ್ತಿ ದುಡ್ಡು ಕೊಡ್ತಾರೆ ಅಂದರು. ಇನ್ನು ಡಿನ್ನರ್ಗೆ ಹೋದರೆ ಯಾಕೆ ಎಕ್ಸ್ಟ್ರಾ ದುಡ್ಡು ಕೊಡ್ತಾರೆ ಅಂದೆ. ಅಯ್ಯೋ, ಎಷ್ಟೊಂದು ಜನ ಮಾಡ್ತಾರೆ, ನೀವೇನು ಅಂದುಬಿಟ್ರಿ. ಕೆಲವರ ಹೆಸರು ಕೇಳಿಬಿಟ್ರು, ನಾನು ರಿವೀಲ್ ಮಾಡಲ್ಲ. ಆ ಮಾತುಕತೆ ನಡೆದ ಮೇಲೆ ನಾನು ಮೊದಲು ಕಾಫಿ ಡೇಯಿಂದ ಹೊರಬಂದು ನಾನು ಎಷ್ಟು ಕಣ್ಣೀರಿಟ್ಟಿದ್ದೇನೆ ಎಂದು ನನ್ನ ಸ್ನೇಹಿತರಿಗೆ ಗೊತ್ತು ಎಂದು ತಮಗೆ ಆದ ಒಂದು ಅವಮಾನದ ಬಗ್ಗೆ ನಟಿ ಹೇಳಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ.